ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬಿಡದಿ ಇಂಟಿಗ್ರೇಟ್ ಟೌನ್ಶಿಪ್ ನಿರ್ಮಾಣಕ್ಕೆ ರೈತರು ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಇಂದು ಬಿಡದಿ ಭಾಗದ ರೈತರ ಜೊತೆ ಜಿಲ್ಲಾಧಿಕಾರಿ ಸಭೆ. ಟೌನ್ಶಿಪ್ ಯೋಜನೆ ವ್ಯಾಪ್ತಿಗೆ ಒಳಪಡುವ ಭೂಮಾಲೀಕರನ್ನ ಸಭೆಗೆ ಆಹ್ವಾನಿಸಿದ ಜಿಲ್ಲಾಡಳಿತ. ಡಿಸಿ ಕಚೇರಿ ಬಳಿ ನೂರಾರು ಸಂಖ್ಯೆಯಲ್ಲಿ ರೈತರ ಜಮಾವಣೆ. ಇನ್ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ. ಸಭೆ ಆಗಮಿಸಿದ್ದ ನೂರಾರು ರೈತರಲ್ಲಿ ಕೇವಲ ಮೂವತ್ತು ಮಂದಿ ರೈತರನ್ನು ಮಾತ್ರ ಡಿಸಿ ಕಚೇರಿ ಒಳಗೆ ಬಿಡಲು ಜಿಲ್ಲಾಡಳಿತ ನಿರ್ಧಾರ. ಜಿಲ್ಲಾಡಳಿತ ನಿರ್ಧಾರಕ್ಕೆ ರೈತರ ಆಕ್ರೋಶ. ಎಲ್ಲ ರೈತರನ್ನು ಒಳಬಿಡುವಂತೆ ಒತ್ತಾಯಿಸಿ ಪೊಲೀಸರ ಜೊತೆ ವಾಗ್ವಾದ ನಡೆಸಿದರು.
ಪಬ್ಲಿಕ್ ನೋಟಿಫಿಕೇಶನ್ ಹೊರಡ್ತಾವ್ರ. ಡೈರಿಗಳ ಹತ್ರ, ಪಂಚಾಯತಿಗಳ ಹತ್ರ, ಸಾರ್ವಜನಿಕ ಸ್ಥಳಗಳಲ್ಲಿ ಜಿಲ್ಲಾಧಿಕಾರಿಗಳು ಅಂಟಾಕಿದ್ದಾರೆ, ಗ್ರಾಮ ಸಹಾಯಕರ ಮುಖಾಂತರ ಅಂಟಾಕಿದ್ದಾರೆ. ಇವತ್ತು ಪತ್ರಿಕೆಯಲ್ಲೂ ಪ್ರಕಟಣೆ ಆಗಿದೆ. ಎಲ್ಲಾ ಖಾತೆದಾರರು ಅಂತ ಕರೆದಿದಾರ, ರೈತ ಮುಖಂಡರು ಮೂವತ್ತು ಜನ ಅಂತ ಕರೆದವ್ರ.
ನೀವುಗಳು ನನ್ನ ಜೊತೆ ಒಂದ್ಸರಿ ಸುಮಾರು ಸರಿ ಚರ್ಚೆ ಮಾಡಿದ್ರಿ. ನೀವು ನಮಗೆ ಡಿ ಸಿ ಅವ್ರ ಜೊತೆ ಒಂದು ಮೀಟಿಂಗಿಗೆ ಇದುವರೆಗೂ ಡಿ ಸಿ ಅವ್ರು ಕರೆದಿಲ್ಲ, ನಾವು ಡಿ ಸಿ ಅವ್ರ ಜೊತೆ ಮಾತಾಡೋಕ್ಕಾಗಿಲ್ಲ, ಡಿ ಸಿ ಅವ್ರು ಯಾಕೆ ಕರೀತಾ ಇಲ್ಲ ಅಂತ ಕೇಳಿದ್ರಿ. ನಾವು ನಿಮ್ಮ ಪರವಾಗಿ ಡಿ ಸಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಒಂದು ಸಭೆ ಆಯೋಜನೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ. ರಿಕ್ವೆಸ್ಟ್ ಪ್ರಕಾರವಾಗಿ ಆಯ್ತು, ನಾವು ರೈತರ ಜೊತೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಅವರು.
ಜಿಲ್ಲಾಡಳಿತ ನಡೆ ಖಂಡಿಸಿದ ರೈತರು ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಹೆದ್ದಾರಿಯಲ್ಲಿ ವಾಹನಗಳ ತಡೆದು ಪ್ರತಿಭಟನೆ ನಡೆಸಿ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಹಾಗೂ ಜಿಲ್ಲಾಡಳಿತ ವಿರುದ್ಧ ಘೋಷಣೆ ಕೂಗಿ ರೈತರು ತಮ್ಮ ಅಸಮಾಧಾನ ಹೊರಹಾಕಿದರು.